ತಾಲೂಕು ಯಗವಕೋಟೆ ಗ್ರಾಮ ಪಂಚಾಯತಿ ಯಗವಕೋಟೆ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ನಡೆಯಲಿ ನಡೆದಿದ್ದು ನಡೆದಿದ್ದು ಆ ಚುನಾವಣೆ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚುನಾವಣೆ ಇತ್ತು. ಚುನಾವಣೆ ನಡೆದಿರ ಅವಿರೋಧವಾಗಿ ಎಲ್ಲ ಸದಸ್ಯರು ಹದಿಮೂರು ಸದಸ್ಯರು ಆಯ್ಕೆ ಆಗಿರುತ್ತಾರೆ. ಈಗ ಇವತ್ತು ಅಧ್ಯಕ್ಷ ಅಧ್ಯಕ್ಷರ ಚುನಾವಣೆ ಇತ್ತು. ಈ ಅಧ್ಯಕ್ಷ ಚುನಾವಣೆ ಎಲ್ಲ ಒಮ್ಮತದಿಂದ ಅಧ್ಯಕ್ಷರಾಗಿ ಆ, ಈಶ್ವರಮ್ಮನ್ನು ನೇಮಕ ಮಾಡಿದ್ದೀವಿ. ಉಪಾಧ್ಯಕ್ಷರಾಗಿ ಉಮಾಶಂಕರನ್ನು ನೇಮ ಮ- ನೇಮಕ ಮಾಡಿದ್ದೀವಿ. ನಾವು ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲ ಆ, ಎಂಟು ಜನ, ಆ, ಬೇರೆ ಐದು ಜನ. ಆ, ಇಷ್ಟೊತ್ತಿಗೆ ಯಾವುದೇ ಥರದ ನಮ್ಮ ಡೈರಿಯಲ್ಲಿ ಚುನಾವಣೆ ನಡೆದಿಲ್ಲ. ಕಾಲದಿಂದಲೂ ಅವಿರೋಧವಾಗಿ ಆಯ್ಕೆ ಆಗಿರ್ತಾ ಹಾಗೂ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರ ಬೆಂಬಲಿತ ಅಭ್ಯರ್ಥಿಗಳೇ ಇಲ್ಲಿ ಅಧ್ಯಕ್ಷರಾಗಿ ನೇಮಕ ಸದಾ ನೇಮಕವಾಗಿರುತ್ತಾರೆ.
టెంపో పోయింది, టెంపో.
ಅಧ್ಯಕ್ಷರು ಇವರಪ್ಪ, ಅಧ್ಯಕ್ಷಲ.
ఇంకా తీసుకో.
ಸರ್, ಎಲ್ಲ ಈ ಕಡೆ ನೋಡಿ, ಎಲ್ಲ ಈ ಕಡೆ ನೋಡಿ. ಆಯ್ತು.
వేయకూడదప్పా సుమా.